ಬೆಳಗಾವಿಯ ಬೀದಿಗಳಲ್ಲಿ ಇಂದು ಸಾಂಸ್ಕೃತಿಕ ಕಹಳೆ ಮೊಳಗಿದೆ. ಹಿಂದೂ ಸಮ್ಮೇಳನದ ಹಿನ್ನೆಲೆ ಆರಂಭವಾದ ಭವ್ಯ ಸಾಂಸ್ಕೃತಿಕ ಮೆರವಣಿಗೆ ನಗರದ ಜನರಲ್ಲಿ ಭಕ್ತಿ ಮತ್ತು ಧರ್ಮ ಜಾಗೃತಿಯ ಹೊಸ ಅಲೆ ಎಬ್ಬಿಸಿತು. ಕೇಸರಿ ಪೇಟ, ಸಾಂಪ್ರದಾಯಿಕ ಉಡುಪು ಧರಿಸಿದ ನೂರಾರು ಯುವಕ ಯುವತಿಯರು, ಹಿರಿಯರು ಮತ್ತು ಮಕ್ಕಳು ಶಿಸ್ತುಬದ್ಧವಾಗಿ ಹೆಜ್ಜೆ ಹಾಕುತ್ತಾ ನಾಡಿನ ಸಂಪ್ರದಾಯವನ್ನು ಪಸರಿಸಿದರು. ಬೆಳಗಾವಿಯ ಖಡೇಬಜಾರ್ನ ಸಂಯುಕ್ತ ಮಹಾರಾಷ್ಟ್ರ ಚೌಕ್ನಲ್ಲಿ ಹಿಂದೂ ಸಮ್ಮೇಳನ ಸಮಿತಿ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದ ಹಿಂದೂ ಸಮ್ಮೇಳನವು ವೈಭವೋಪೇತವಾಗಿ ಜರುಗಿತು. ಧರ್ಮೋ ರಕ್ಷತಿ ರಕ್ಷಿತಃ ಎಂಬ ಘೋಷವಾಕ್ಯದೊಂದಿಗೆ ನಡೆದ ಈ ಕಾರ್ಯಕ್ರಮವು ಫೆಬ್ರವರಿ ಹದಿನೇಳರ ಮಂಗಳವಾರದಂದು ಸಂಜೆ ಆರಂಭವಾಗಿತ್ತು. ಕಾರ್ಯಕ್ರಮಕ್ಕೂ ಮುನ್ನ ಕಿತ್ತೂರು ರಾಣಿ ಚೆನ್ನಮ್ಮ ವೃತ್ತದ ಗಣೇಶ ಮಂದಿರದಿಂದ ಸಾಂಸ್ಕೃತಿಕ ಮೆರವಣಿಗೆಯನ್ನು ಆಯೋಜಿಸಲಾಗಿತ್ತು. ಈ ಮೆರವಣಿಗೆಯಲ್ಲಿ ನೂರಾರು ಜನರು ಸಾಂಸ್ಕೃತಿಕ ಉಡುಪುಗಳನ್ನು ಧರಿಸಿ ಭಾಗವಹಿಸುವ ಮೂಲಕ ನಾಡಿನ ಸಂಪ್ರದಾಯವನ್ನು ಪಸರಿಸಿದರು. ಬೆಂಗಳೂರಿನ ಗವಿಪುರಂ ಗೋಸಾಯಿ ಮಹಾಸಂಸ್ಥಾನ ಮಠದ ಜಗದ್ಗುರು ಶ್ರೀ ಮಂಜುನಾಥ್ ಭಾರತಿ ಸ್ವಾಮೀಜಿಗಳು ದಿವ್ಯ ಸಾನ್ನಿಧ್ಯ ವಹಿಸಿ ಮೆರವಣಿಗೆಯ ಆರಂಭಕ್ಕೂ ಮುನ್ನ ಸ್ವಾತಂತ್ರ್ಯ ಸಂಗ್ರಾಮದ ಬೆಳ್ಳಿ ಚುಕ್ಕಿ ಕಿತ್ತೂರು ರಾಣಿ ಚೆನ್ನಮ್ಮನವರ ಅಶ್ವಾರೂಢ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ಮೆರವಣಿಗೆಗೆ ಚಾಲನೆಯನ್ನ ನೀಡಿದರು. ಬೆಳಗಾವಿಯ ಉಪನಗರದ ಮೂಲೆ ಮೂಲೆಗಳಿಂದ ಹಿಂದೂ ಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಸಮ್ಮೇಳನವನ್ನು ಯಶಸ್ವಿಗೊಳಿಸಿದರು. ಈ ಮೆರವಣಿಗೆಯು ಬೆಳಗಾವಿಯ ಜನರಲ್ಲಿ ಧರ್ಮ ಜಾಗೃತಿಯ ಹೊಸ ಅಲೆ ಎಬ್ಬಿಸುವಲ್ಲಿ ಯಶಸ್ವಿಯಾಯಿತು. ರಾಣಿ ಚೆನ್ನಮ್ಮ ವೃತ್ತದ ಶ್ರೀ ಗಣೇಶ ಮಂದಿರ, ಕಾಕತಿ ವೆಸ್ ರಸ್ತೆ, ಶನಿವಾರ ಕೋಟ್ ಮಾರ್ಗವಾಗಿ ಕಡೆ ಬಜಾರಕ್ಕೆ ತಲುಪಿ ಸಮ್ಮೇಳನದಲ್ಲಿ ಪರಿವರ್ತನೆಗೊಂಡಿತು. ಅಬಾಲ ವೃದ್ಧರು ಇದರಲ್ಲಿ ಉತ್ಸಾಹದಿಂದ ಭಾಗಿಯಾಗಿ ಹಿಂದೂ ಧರ್ಮ ಸಂಸ್ಕೃತಿಯನ್ನು ಪ್ರದರ್ಶಿಸಿದರು. ಮುಖ್ಯ ಭಾಷಣಕಾರರಾಗಿ ಆಗಮಿಸಿದ್ದ ಶಿವಚರಿತ್ರೆಕಾರ ಡಾಕ್ಟರ್ ಶಿವರತ್ನ ಶೆಟ್ಟಿಯವರು ಮಾತನಾಡಿ, ಧರ್ಮ ಮತ್ತು ಸಂಸ್ಕೃತಿಯನ್ನು ರಕ್ಷಿಸುವುದು ಪ್ರತಿಯೊಬ್ಬ ಹಿಂದುವಿನ ಕರ್ತವ್ಯ. ನಾವು ಸಂಘಟಿತರಾದಾಗ ಮಾತ್ರ ಸಮಾಜವು ಬಲಿಷ್ಠಗೊಳ್ಳಲು ಸಾಧ್ಯ ಎಂದು ಕರೆ ನೀಡಿದರು. ಸಂಪ್ರದಾಯಗಳು ಮತ್ತು ನೀತಿಗಳನ್ನು ಉಳಿಸಿಕೊಳ್ಳಲು ಹಿಂದೂ ಸಮಾಜವು ಸದಾ ಜಾಗರೂಕರಾಗಿರಬೇಕು ಎಂಬ ಆಶಯವನ್ನು ವೇದಿಕೆಯ ಮೇಲೆ ವ್ಯಕ್ತಪಡಿಸಲಾಯಿತು. ಸಮ್ಮೇಳನದ ಸಮಿತಿಯ ಅಧ್ಯಕ್ಷರಾದ ಶ್ರೀ ದಿಗಂಬರ ಪವಾರ್, ಕಾರ್ಯದರ್ಶಿ ಜ್ಯೋತಿಬಾ ಪಲಬ್ ಮತ್ತು ಸಮಿತಿಯ ಪದಾಧಿಕಾರಿಗಳಾದ ಗೌತಮಿ ಜಾಧವ್, ಸೀಮಾ ಆಳ್ವೆ ಸೇರಿದಂತೆ ಅನೇಕ ಗಣ್ಯರು ಈ ಐತಿಹಾಸಿಕ ಕಾರ್ಯಕ್ರಮಕ್ಕೆ ಸಾಕ್ಷಿಯಾದರು. ಕಾರ್ಯಕ್ರಮದ ಅಂತ್ಯದಲ್ಲಿ ಭಕ್ತರಿಗಾಗಿ ಮಹಾಪ್ರಸಾದದ ವ್ಯವಸ್ಥೆಯನ್ನ ಮಾಡಲಾಗಿತ್ತು.
ನಮ್ಮ ಬೆಳಗಾವಿ ನಗರಿಯಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಶತಮಾನೋತ್ಸವನ್ನ ಬಹಳಷ್ಟು ಭಕ್ತಿಯಿಂದ, ಮತ್ತು ಶ್ರದ್ಧೆಯಿಂದ ಅದ್ಭುತವಾಗಿರುವಂತ ಒಂದು ನಾವು ನಗರ ಪ್ರದಕ್ಷಿಣೆ ನೋಡ್ತಾ ಇದ್ದೀವಿ. ಇಂಥ ಒಂದು ಪವಿತ್ರವಾಗಿರುವಂತ ವಾತಾವರಣ, ಭಕ್ತಿಮಯ ವಾತಾವರಣ, ಶ್ರದ್ಧೆಯ ವಾತಾವರಣ, ಉತ್ಸವದ ವಾತಾವರಣ ನಾವು ನೋಡ್ ಬರ್ಬೇಕಂದ್ರೆ ಅಥವಾ ಕಣ್ಣಿಂದ ನೋಡ್ಬೇಕಾದ್ರೆ ಇಂಥ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಮಾತ್ರ. ಯಾವುದೇ ಒಂದು ಜಾತಿ, ಮತ, ಪಂಥ ಇಲ್ಲದೆ, ಭೇದವಿಲ್ಲದೆ, ಜೊತೆಗೆ ಭಾಷೆವಾದ ಇಲ್ಲದೆ, ಸಣ್ಣವರು ದೊಡ್ಡವರು ಯಾವುದೇ ಕೂಡ ಅಪರಾಧ ಇಲ್ಲದೆ ಅಥವಾ ಭೇದ ಭಾವ ಇಲ್ಲದೆ ಎಲ್ಲರೂ ಕೂಡ ಉತ್ಸಾಹದಿಂದ ನೋಡುವುದು ಇಂಥ ಒಂದು ಸಾಂಸ್ಕೃತಿಕ ಪರಂಪರೆಯ ಕಾರ್ಯಕ್ರಮದಲ್ಲಿ ಮಾತ್ರ ಅಂತ ಹೇಳ್ಬಹುದು. ಹಾಗಾಗಿ ಇವತ್ತಿನ ಕಾರ್ಯಕ್ರಮ ನನಗನ್ನಿಸ್ ಮಟ್ಟಿಗೆ ಭಾರತೀಯ ಒಂದು ನಮ್ಮ ಭಾರತದಲ್ಲಿ ಸಾವಿರಾರು ಲಕ್ಷಾವಧಿ ಕಾರ್ಯಕ್ರಮ ಈ ತರ ಕೋಣೆ ಕೋಣೆಯಲ್ಲಿ ನಡೀತಾ ಇರೋದು ಇದು ಭಾರತೀಯ ಸಂಸ್ಕೃತಿಯ ಪರಂಪರೆ ಅಂತ ಹೇಳಬಹುದು. ಇಂಥ ಒಂದು ಅದ್ಭುತವಾಗಿರುವಂತ ಕಾರ್ಯಕ್ರಮ ಎಷ್ಟೋ ಸಂಘ ಸಂಸ್ಥೆಗಳು ಕೆಲವೊಂದು ದಿನ ಆದ ನಂತರ ಮುಕ್ತಾಯ ಹೋಗ್ತವೆ. ಆದ್ರೆ ಇದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಇರುವುದರಿಂದ, ಆರ್ ಎಸ್ ಎಸ್ ಸಂಘ ಇರುವುದರಿಂದ, ಯಾವತ್ತು ಕೂಡ ರಾಷ್ಟ್ರೀಯ ಹಿತಕ್ಕಾಗಿ ಕೆಲಸ ಮಾಡಿರುವ ಸಂಘ ಇರುವುದರಿಂದ ಇಲ್ಲಿ ಯಾವುದೇ ಕೂಡ ಬಾಧೆ ಇಲ್ಲದೆ ಎಲ್ರು ಕೂಡ ನಾವು ಸಮಾನ ಮನಸ್ಕರು, ಎಲ್ರು ಕೂಡ ಒಂದೇ ತಾಯಿಯ ಮಕ್ಕಳು, ಭಾರತೀಯ ಮಕ್ಕಳು, ಒಂದೇ ಮಾತರಂ ಅಂದ ಹಾಗೆ ನಾವು ಈ ಒಂದು ಪವಿತ್ರ ಒಂದು ಬೆಳಗಾವಿಯ ನಗರಿಯಲ್ಲಿ ನೋಡಬಹುದು. ಲಕ್ಷಾವಧಿ ಜನಸಂಖ್ಯೆ ನೋಡಿದ್ರೆ ಅಷ್ಟೇ ತಾಯಂದಿರು, ಯುವಕರು, ಬಾಲಕರು, ಅಷ್ಟೇ ಅಲ್ಲದೆ ಎಷ್ಟೋ ಒಂದು ವಿಶೇಷವಾಗಿರುವಂತಹ ಅದು ರಾಮ ಪರಿವಾರ ಇರಬಹುದು, ಕೃಷ್ಣ ಪರಿವಾರ ಇರಬಹುದು, ಇಲ್ಲಿ ಹನುಮಾನ್ ಇರಬಹುದು. ಅಷ್ಟೇ ಅಲ್ಲದೆ ಎತ್ತಿನ ಗಾಡಿಗಳು ಅಂದ್ರೆ ನಂದಿಯ ಗಾಡಿಗಳು ಕೂಡ, ಚಕಡಿಗಳು ಕೂಡ ಇದಾವೆ. ಅಂದ್ರೆ ವಾತಾವರಣ ಅಂದ್ರೆ ಹಿಂಗಿದೆ ಅಂದ್ರೆ ಯಾರು ಕೂಡ ನೋಡಿದ ತಕ್ಷಣ ನಾನು ಕೂಡ ಭಕ್ತರಾಗ್ಬೇಕು, ನಾನು ಕೂಡ ರಾಷ್ಟ್ರೀಯ ಸೇವಕರಾಗ್ಬೇಕು, ನಾನು ಕೂಡ ಏನಾರು ಪರೋಪಕಾರಕ್ಕೆ ಪರೋಪಕಾರ ಹಿತಾಯ ಅಂದ ಹಾಗೆ ಆಯಂ ನಿಜ ಪರೋಮೀತಿ ಗಣನಾಂ ಲಘುಚೇತಸಃ ಉದಾರ ಚರಿತಾನಾಂ ತು ವಸುದೈವ ಕುಟುಂಬಕಂ ಅಂದ ಹಾಗೆ ಈ ವಾತಾವರಣ ನಮಗ್ ಕಲಿಸ್ತದ. ನಾವು ಅಷ್ಟೇ ಬೆಳೆಯೋದು ಅವಶ್ಯಕತೆ ಇಲ್ಲ, ನಾವು ಇತರನ್ನು ಕೂಡ ಬೆಳೆಸ್ಬೇಕು, ಇತರ ಜೊತೆ ಇರ್ಬೇಕು, ನಿಸರ್ಗಕ್ಕೆ ಪ್ರೀತಿ ಮಾಡ್ಬೇಕು, ಬಡವರಿಗೆ ಪ್ರೀತಿ ಮಾಡ್ಬೇಕು, ಎಲ್ಲರ ಜೊತೆಗೆ ನಾವು ಹೋಗ್ಬೇಕು. ವಿಶೇಷವಾಗಿ ಆಧ್ಯಾತ್ಮಿಕ ಜೀವನ ನಾವು ಬೆಳೆಸ್ಬೇಕು, ಅದರ ಜೊತೆಗೆ ಭಾರತೀಯ ಸಂಸ್ಕೃತಿಗೆ ನಾವು ಗೌರವವನ್ನು ಕೊಡ್ಬೇಕು, ಭಾರತ ಮಾತೆಗೆ ನಾವು ಗೌರವವನ್ನು ಸಲ್ಲಿಸ್ಬೇಕನ್ನುವಂತ ಏನ್ ನಾವು ಅಹ್ ದೊಡ್ಡವರಿಂದ ಹಿರಿಯರಿಂದ ಕೇಳ್ತೇವಿ, ಪುಸ್ತಕದಲ್ಲಿ ಓದ್ತೀವಿ. ಇದು ಪ್ರಾಕ್ಟಿಕಲ್ ಆಗಿ ಇದು ಪ್ರಾಕ್ಟಿಕಲ್ ಆಗಿ ಇವತ್ತು ನಾವು ಈ ಬೆಳಗಾವಿ ನಗರಿಯಲ್ಲಿ ಕೇಳ್ತಾ ಇದ್ದೇವೆ, ನೋಡ್ತಾ ಇದ್ದೇವೆ. ಅಂತ ಒಂದು ಪವಿತ್ರವಾಗಿರುವಂತಹ ಬೆಳಗಾವಿ ನಗರಿ ಇದು. ಅತಿ ಹೆಚ್ಚು ದೊಡ್ಡ ಜಿಲ್ಲೆ ಇದು. ಕರ್ನಾಟಕದಲ್ಲಿನೇ ಬಹಳಷ್ಟು ಜನಸಂಖ್ಯೆ ಇರುವಂತ ಬಹಳಷ್ಟು ದೊಡ್ಡ ಜಿಲ್ಲೆ ಅಂದ್ರೆ ಬೆಳಗಾವಿ ಜಿಲ್ಲೆ. ಇಲ್ಲಿ ಯಾವುದು ಕೂಡ ಕೊರತೆ ಇಲ್ಲ. ಇಲ್ಲಿ ನಿಸರ್ಗ ಅಂತೂ ಅದ್ಭುತವಾಗಿರುವಂತ ನಿಸರ್ಗ, ಅದರ ಜೊತೆಗೆ ಇಲ್ಲಿಂದು ಭಾಜಿಪಾಲ ಪ್ರಸಿದ್ಧವಾಗಿರುವಂತದ್ದು, ಮತ್ತು ಜೊತೆಗೆ ಅದ್ಭುತವಾಗಿರುವಂತ ಈ ವಾತಾವರಣ. ಎಷ್ಟೋ ನಾಯಕರು ಇಲ್ಲಿ ಹೋಗಿದ್ದಾರೆ, ಎಷ್ಟೋ ಹಿರಿಯರು ಇಲ್ಲಿ ಹೋಗಿದ್ದಾರೆ. ಅಷ್ಟೇ ಅಲ್ಲದೆ ನಮ್ಮ ಕಿತ್ತೂರು ರಾಣಿ ಚೆನ್ನಮ್ಮ, ಬೆಳವಡಿ ಮಲ್ಲಮ್ಮ, ಛತ್ರಪತಿ ಶಿವಾಜಿ ಮಹಾರಾಜ.
ಮಹಾನಾಯಕರು ಇವತ್ತಿದ್ದಾರೆ. ನಿಮ್ಮ ಹೆಸರು ಮರಾಠ ಜಗದ್ಗುರು ಗೋಸಾಯಿ ಮಹಾಸಂಸ್ಥಾನ ಮಠದ ಪರಮ ಪೂಜ್ಯ ಮಂಜುನಾಥ ಭಾರತಿ ಸ್ವಾಮೀಜಿ. ಧನ್ಯವಾದ.
Nazim Betageri, K M M news, Belagavi.
चम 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 उजळले डोळे, हृदय आनंदाच्या लाटा. शुभ क्षण आले, क्षण प्रेमळ हे, रेशमात गुंफून सोनेरी.
B S Channabasappa and Sons, the Textile Mall, Tilakwadi, Belagavi.